Audio Jungle. Audio Jungle.
February ಒಂದು ಮತ್ತು ಫೆಬ್ರವರಿ ಎರಡರಂದು ಕಕ್ಕೂರು ಗ್ರಾಮದ ಮಾರುತೇಶ್ವರ ದೇವಸ್ಥಾನದ ಪಂಚ ಕಳಸಾರೋಹಣ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕಕ್ಕೂರು ಗ್ರಾಮದ ಮಾರುತೇಶ್ವರ ದೇವಸ್ಥಾನದ ಪಂಚ ಕಳಶಾರೋಹಣ ಮತ್ತು ಸಾಮೂಹಿಕ ವಿವಾಹಗಳು ಫೆಬ್ರವರಿ ಒಂದು ಮತ್ತು ಎರಡರಂದು ನಡೆಯಲಿದೆ ಅಂತ ಮಾರುತಿ ಮಲ್ಲಿಕಾರ್ಜುನ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಶೇಖಪ್ಪ ಹನುಮಪ್ಪ ಪೂಜಾರ್ ಅವರು ತಿಳಿಸಿದರು. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಫೆಬ್ರವರಿ ಒಂದರಲ್ಲಿ ಒಂದರಂದು ಗ್ರಾಮದಲ್ಲಿ ಕಳಸದ ಮೆರವಣಿಗೆ ನಡೆಯುತ್ತೆ. ಫೆಬ್ರವರಿ ಎರಡರಂದು ಕಳಸಾರೋಹಣ ಮತ್ತು ಸಾಮೂಹಿಕ ವಿವಾಹ ವಿವಾಹ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಒಂದು ಕಳಸಾರೋಹಣ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಕೊಪ್ಪಳ ಗವಿಮಠದ ಅಭಿನವ ಸಿದ್ದೇಶ್ವರ ಸ್ವಾಮೀಜಿಗಳು, ಮುಂಡರಗಿಯ ನಾಡೋಜ ಅನ್ನದಾನೇಶ್ವರ ಸ್ವಾಮೀಜಿಗಳು, ಮುದುಕೇಶ್ವರ ಸ್ವಾಮೀಜಿಗಳು ಸೇರಿದಂತೆ ಇನ್ನು ಹಲವಾರು ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಮಾರುತೇಶ್ವರ ಉತ್ಸವ ಹಾಗೂ ಕುಂಭಮೇಳ ಸಕಲ ವಾದಿ ವೈಭವಗಳೊಂದಿಗೆ ನಡೆಯಲಿದ್ದು, ಸಕಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಮಾರುತೇಶ್ವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ತಿಳಿಸಿದರು. ಸಂದರ್ಭದಲ್ಲಿ ಶ್ರೀ ಮಾರುತಿ ಮಲ್ಲಿಕಾರ್ಜುನ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಶೇಖಪ್ಪ ಪೂಜಾರ್, ಚಂದ್ರಶೇಖರಪ್ಪ ಮೋರನಾಳ್ ಉಪಾಧ್ಯಕ್ಷರು, ಫಕೀರೇಶ್ ಅಜ್ಜಪ್ಪ ರಾಟಿ ಕಾರ್ಯದರ್ಶಿಗಳು, ಮಾರುತಿ ಹೊಸಮನಿ, ಜಿನ್ನಪ್ಪ ಜಾಲಪ್ಪನವರು, ಈಶ್ವರಪ್ಪ ಮಲ್ಲಶೆಟ್ಟಿ, ಮರಿಯಪ್ಪ ಮೆಕ್ಕಿ, ಲೆಕ್ಕಪ್ಪ ಹ್ಯಾಟಿ, ಹನುಮಪ್ಪ ಹುಳ್ಳಿ, ಕರಿಯಪ್ಪ ಯಕ್ಲಾಪುರ, ಹುಚ್ಚರಪ್ಪ ಪ್ಯಾಟಿ ಹಾಗೂ ತಿಮ್ಮಣ್ಣ ಸುಗ್ನಳ್ಳಿ, ಚಂದ್ರಪ್ಪ ಪೂಜಾರ್, ಅರ್ಜುನ್ ಹೊಸಮನಿ, ಲಕ್ಷ್ಮಣ ದೇವರಮನಿ, ಬಸವರಾಜ್ ಮಲ್ಲಶೆಟ್ಟಿ ಕಕ್ಕೂರು ಮತ್ತು ಕಕ್ಕೂರು ತಾಂಡ ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಮರಿಯಜ ಎಂಎಚ್ ಮುಂಡರಗಿ.
ಶ್ರೀ ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಕಕ್ಕೂರು ಗ್ರಾಮದ ಆರಾಧ್ಯ ದೈವ ಶ್ರೀ ಮಾರುತಿ ದೇವಸ್ಥಾನ ಪಂಚಕಳಸಾರೋಹಣ ಹಾಗೂ ಸಾಮೂಹಿಕ ವಿವಾಹವು ನಮ್ಮೂರಲ್ಲಿ ಒಂದು ಒಂದನೇ ತಾರೀಕಿಂದ ಎರಡನೇ ತಾರೀಕು ನಡೆಯಲಿದೆ. ಕಾರಣ, ಒಂದನೇ ತಾರೀಕಿನ ದಿವಸ ಮದಗಟ್ಟಿ ಆಂಜನೇಯ ದೇವಸ್ಥಾನದಲ್ಲಿ ಕಳಸಾರೋಹಣ ತಂದಿಟ್ಟು ಅಲ್ಲಿಂದ ಮೆರವಣಿಗೆ ಮುಖಾಂತರ ಕೊರಳ್ಳಿ ಮಾರ್ಗವಾಗಿ ಹಾಗೂ ನಾಗರಹಳ್ಳಿ ಮಾರ್ಗವಾಗಿ ಬಂದು ನಮ್ಮ ಕಕ್ಕೂರು ಕಕ್ಕೂರು ತಾಂಡದ ಮುಖಾಂತರ ಕಕ್ಕೂರು ದೇವಸ್ಥಾನಕ್ಕೆ ಆಗಮಿಸಿ ಮೆರವಣಿಗೆ ಮುಖಾಂತರ ಕಳಸ, ಕುಂಭ ಹಾಗೂ ವಾದ್ಯಗಳೊಂದಿಗೆ ಕಳಸವನ್ನು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಗೆ ನಮ್ಮ ದೇವಸ್ಥಾನವನ್ನು ತಲುಪಿಸಿ ಅವತ್ತಿನ ದಿನದಲ್ಲಿ ಗುಡಿ ಒಳಗಿಟ್ಟು ಬೆಳಗ್ಗೆ ಎರಡನೇ ತಾರೀಕು ನಂತರ ಬೆಳಿಗ್ಗೆ ಆರು ಗಂಟೆಯಿಂದ ಹೋಮ ಮಾಡೋದಕ್ಕೆ ಭಟ್ರು ಆಚಾರ್ಯರು ಬರ್ತಾರೆ. ಅವರು ಆರು ಗಂಟೆಯಿಂದ ಒಂಬತ್ತುವರೆ ಮಟ್ಟ ತಮ್ಮ ಕಾರ್ಯಕ್ರಮ ಹೋಮವನ್ನು ಮಾಡಿ, ಹೋಮದ ಮುಖಾಂತರ ಅಜ್ಜವರು ಒಂಬತ್ತುವರೆಗೆ ಆಗಮಿಸ್ತಾರೆ. ಆ ಕಳಸ ಆ ನಂತರ ಅವರು ಬಂದ ನಂತರ ಕಳಸಾರೋಹಣವನ್ನು ಮೇಕೆ ಮೇಲಕ್ಕೆ ಎತ್ತಿ ಕಳಸಾರೋಹಣ ಕಾರ್ಯಕ್ರಮ ಮುಗಿಸ್ತೇವೆ. ನಂತರ ಎರಡನೇ ತಾರೀಕು ಎರಡನೇ ತಾರೀಕಿನ ದಿವಸ ಎರಡನೇ ತಾರೀಕಿಗೆ ಅವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಾಮೂಹಿಕ ವಿವಾಹ. ಸಾಮೂಹಿಕ ಕಾರ್ಯಕ್ರಮ ಮುಗಿದ ಮೇಲೆ ಊಟದ ಒಂದು ಗಂಟೆಯಿಂದ ಊಟದ ಕಾರ್ಯಕ್ರಮ. ಇಷ್ಟು ಹೇಳಿ ಈ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಸಹಾಯ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಮುಂಡರಗಿ ತಾಲೂಕಿನ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಬರಬೇಕು. ಈ ಕಾರ್ಯಕ್ರಮಕ್ಕೆ ಆಗಮಿಸುವ ಜಿ ಎಸ್ ಪಾಟೀಲ್ ರೀ ಉದ್ಘಾಟನೆಯನ್ನು ಆಗಮಿಸಿದ್ದಾರೆ ಕಳಸಾರೋಹಣದ. ಆ ನಂತರ ಜ್ಯೋತಿ ಬೆಳಗಿಸುವರು ಸನ್ಮಾನ್ಯ ಶ್ರೀ ಚಂದ್ರು ಲಮಾಣಿಯವರು ಆಗಮಿಸಲಿದ್ದಾರೆ. ಅದೇ ರೀತಿ ಸನ್ಮಾನ್ಯ ರಾಘವೇಂದ್ರ ಹಿಟ್ನಾಳ್ ಸಹ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಇನ್ನು ನಮ್ಮ ರಾಮಕೃಷ್ಣ ದೊಡ್ಡಮನಿಯವರು ಹಾಗೂ ಮಾಜಿ ಶಾಸಕರೆಲ್ಲ ರಾಮಣ್ಣ ಲಮಾಣಿಯವರು, ಈ ರೀತಿ ಅಧಿಕಾರಿಗಳು ಎಮ್ ಎಲ್ ಎಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಒಂದು ಕಾರ್ಯಕ್ರಮ ಮುಕ್ತಾಯಗೊಳಿಸಲಿದ್ದೇವೆ. ಇಷ್ಟು ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.